ಮಾದರಿಯಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ಅಲ್ಲಿ ಆಗ್ತಾ ಇರುವಂತ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅಮಾನುಷವಾಗಿ, ಅತ್ಯಂತ ಕ್ರೌರ್ಯವಾಗಿ, ಯಾವ ರಾಕ್ಷಸರು ಮಾಡಲಿಕ್ಕಿಲ್ಲ ಅಂತ ನೀಚ ಕೃತ್ಯ ಬಂಗ್ಲಾ ಮುಸ್ಲಿಮರು ಮಾಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರದ ಕಣ್ಣಿಗೆ ಕಿವಿಗೆ ಕೇಳಿಸ್ತಾ ಇಲ್ವಾ? ದೇವಸ್ಥಾನಗಳನ್ನು ಒಡೆದು ಹಾಕಿದ್ರು. ಯಾವ ದೇವಸ್ಥಾನ? 71ರಲ್ಲಿ ನಿರಾಶ್ರಿತರಾಗಿ ಅನಾಥರಾಗಿ ಇದ್ದಂತ ಅಲ್ಲಿ ಬಂಗ್ಲಾದ ಎಲ್ಲ ಲಕ್ಷಾಂತರ ಮುಸ್ಲಿಮರಿಗೆ ಊಟ ಉಪಚಾರವನ್ನು ಕೊಟ್ಟಂತ ಇಸ್ಕಾನ್ ದೇವಸ್ಥಾನ, ಅದನ್ನು ಒಡೆದು ಹಾಕಿದ್ರು. ಉಪಕಾರ ಸ್ಮರಣೆ ಇಲ್ಲ, ಅನ್ನ ಹಾಕಿದಂತವರ ಬಗ್ಗೆ ಕಾಳಜಿ ಇಲ್ಲ. ಅಂತ ನಿರ್ಲಜ್ಜ ನೀಚ ಬಂಗ್ಲಾ ಮುಸ್ಲಿಮರ ಮಾಡಿದಂತಹ ಕುತಂತ್ರ. ಇನ್ನು ಆ ಬಂಗ್ಲಾದ ರಾಷ್ಟ್ರಗೀತೆಯನ್ನು ಬರೆದುಕೊಟ್ಟಂತ ರವೀಂದ್ರನಾಥ್ ಟ್ಯಾಗೋರ್ ಅವರ ಮೂರ್ತಿಯನ್ನ ಚೂರ್ ಚೂರ್ ಮಾಡ್ತಾರೆ. ಇಂಥ ಅನೇಕ ಪ್ರಸಂಗಗಳು ಮಾಧ್ಯಮದ ಮೂಲಕ ಇವತ್ತು ಜಗತ್ತಿನಲ್ಲಿ ಪ್ರಸಾರ ಆಗ್ತಾ ಇದೆ. ಆದರೆ ಕೇಂದ್ರ ಸರ್ಕಾರ, ಬಿಜೆಪಿ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದೆ, ಯಾವುದೇ ಕ್ರಮ ಇಲ್ಲ. ಇದು ಒಂದೇ ಅಲ್ಲ, ಇಂಥ ಅನೇಕ ಘಟನೆಗಳು ನಡೆದಾಗೂ ಕೂಡ ಮೋದಿಯವರಾಗಲಿ, ಅಮಿತ್ ಶಾ ಅವರಾಗಲಿ, ಕೇಂದ್ರ ಸರ್ಕಾರ ಆಗಲಿ ಯಾವುದೇ ಕ್ರಮ ತಗೊಂಡಿಲ್ಲ. ಮೋದಿಯವರಿಗೆ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಅಲ್ಲಿಯ ಹೆಣ್ಣು ಮಕ್ಕಳನ್ನ, ಎಳೆ ಎಳೆ ಮಕ್ಕಳನ್ನ ನೇತ್ ಹಾಕ್ತಾ ಇದ್ದಾರೆ. ಹೆಣ್ಣು ಮಕ್ಕಳನ್ನ ಸಾರ್ವಜನಿಕವಾಗಿ ಬತ್ತಲೆ ಮಾಡಿ ಅತ್ಯಾಚಾರ ಮಾಡ್ತಾ ಇದ್ದಾರೆ. ದೇವಸ್ಥಾನಗಳನ್ನ ಓಪನ್ ಆಗಿ ಪುಡಿ ಪುಡಿ ಮಾಡ್ತಾ ಇದ್ದಾರೆ. ಪೊಲೀಸರು ಇಲ್ಲ, ಮಿಲಿಟರಿ ಸಂಪೂರ್ಣ ಸಪೋರ್ಟ್ ಮಾಡಿದೆ. ಸೊ ನಮ್ಮಿಂದನೇ ಜನ್ಮ ತಾಳಿದಂತ ಬಾಂಗ್ಲಾದೇಶ್, ಪುಟಕೋಶಿ ಬಾಂಗ್ಲಾದೇಶ್, ಬಿಕಾರ್ ಚೋಟ್ ಬಾಂಗ್ಲಾದೇಶ್, ಒಂದು ಸೂಜಿಯನ್ನು ಕೂಡ ನಿರ್ಮಾಣ ಮಾಡಲಾರದಂಥ ನಿರ್ಲಜ್ಜ ನೀಚ ಬಾಂಗ್ಲಾದೇಶ್ ಇವತ್ತು 2000 ಮೈಲಿ ಉದ್ದ, 2000 ಮೈಲಿ ಅಗಲಿರುವಂತ ಭಾರತ ದೇಶದ ಅಪಮಾನ ಮಾಡ್ತಾ ಇದೆ, ಕೆಣಕ್ತಾ ಇದೆ. ಆದರೂ ಕೂಡ ಮೋದಿಯವರು ಬಾಯಿ ಬಿಡ್ತಾ ಇಲ್ಲ.
ಮೋದಿಯವರೇ, ನಮಗೆ ಕರುಳು, ನಮಗೆ ರಕ್ತ ನೋವಾಗ್ತಾ ಇದೆ, ಕುದೀತಾ ಇದೆ ರಕ್ತ. ನಮ್ಮವರೇ ನಮ್ಮ ಕಣ್ಣು ಎದುರುಗಡೆಗೆ ಸಾಯ್ತಾ ಇದ್ದಾರೆ, ಅತ್ಯಾಚಾರಕ್ಕೊಳಗಾಗ್ತಾ ಇದ್ದಾರೆ, ಕೈ ಕತ್ತರಿಸ್ತಾ ಇದ್ದಾರೆ, ಉಲ್ಟಾ ನೇತಾಕ್ತಾ ಇದ್ದಾರೆ. ಸೊ ಇದನ್ನು ನೋಡಿ ಸುಮ್ಮನೆ ಇರ್ಬೇಕಾ? ಯಾಕೆ ಅಧಿಕಾರ ಕೊಟ್ಟಿದ್ದೇವೆ ನಿಮಗೆ? ಯಾಕೆ ನೀವು ಗದ್ದಿಗೆ ಮೇಲೆ ಕೂತಿದ್ದಾರೆ? ಪಕ್ಕದ ಪುಡುಕೋಸಿ ದೇಶ ಮೇಲೆ ಒಂದು ಎಚ್ಚರಿಕೆ ಕೂಡ ಕೊಡಕ್ಕಾಗ್ಲಿಲ್ಲ ಅಲ್ರೇ? ಎಚ್ಚರಿಕೆ ಕೊಡಕ್ಕಾಗ್ಲಿಲ್ಲ. ಇವತ್ತು ಬಂಗ್ಲಾ, ನಾಳೆ ಪಶ್ಚಿಮ ಬಂಗಾಲ್, ನಾಡಿದ್ದು ದೆಹಲಿ, ಆಚೆ ನಾಡುದು ಕರ್ನಾಟಕ. ಎಷ್ಟು ಸಹನೆ? ಸಹನೆಗೂ ಒಂದು ಮಿತಿ ಇದೆ. ನಾವೇ ಸಾಯೋದ? ನಮ್ಮ ಹೆಣ್ಮಕ್ಳೇ ಅತ್ಯಾಚಾರ ಆಗೋದ? ಇದನ್ನ ಎಷ್ಟು ಸಹನೆ ಮಾಡ್ಬೇಕು ನಾವು? ಓಟ್ ಹಾಕಿದೀವಿ, ಗೆಲ್ಲಿಸಿದೀವಿ, ನಮ್ಮ ಹಕ್ಕಿದೆ, ನಮ್ಮ ಸಿಟ್ಟಿದೆ. ಮೋದಿ ಅವರೇ, ಕೂಡಲೇ ಕ್ರಮ ತಗೊಳ್ಬೇಕು. ಇಡೀ ದೇಶ ಕುದೀತಾ ಇದೆ, ಇಡೀ ದೇಶ ನಿಮ್ಮ ಕಡೆ ನೋಡ್ತಾ ಇದೆ ಮೋದಿ ಅವರೇ. ಆ ಹೆಣ್ಣು ಮಕ್ಕಳ ಆರ್ತನಾದ ನಿಮಗೂ ಕೇಳಿಸ್ತಾ ಇದೆ, ಆ ಹೆಣ್ಮಕ್ಕಳ ರಕ್ತಪಾತ ನಿಮಗೂ ಗೊತ್ತಾಗ್ತಾ ಇದೆ. ಆದರೂ ಕೂಡ ಏನು ಮಾಡ್ತಾ ಇಲ್ಲ. ಹಾಗಾದ್ರೆ ಏನು? ಇವತ್ತು ಬಿಜೆಪಿಯ ಕರ್ನಾಟಕದ ಆಫೀಸಿನ ಪದಾಧಿಕಾರಿಗಳ ಮೂಲಕ ಮೋದಿ ಅವರಿಗೆ ಒಂದು ಸಂದೇಶ, ಕೇಂದ್ರ ಸರ್ಕಾರದ ಬಿಜೆಪಿ ಅವರಿಗೆ ಒಂದು ಸಂದೇಶ ಕೊಡಬೇಕು. ಪ್ರಾರಂಭ ಇದು, ಇದು ಪ್ರಾರಂಭ. ಈ ಆಕ್ರೋಶ ನಿಲ್ಲುವುದಿಲ್ಲ. ನಮ್ಮ ಜೀವ ಹೋದ್ರೂ ಚಿಂತೆ ಇಲ್ಲ, ಹಿಂದೂಗಳ ಸಂರಕ್ಷಣೆ ಮಾಡುವಂತಹದ್ದು ನಮ್ಮೆಲ್ಲರ ಕರ್ತವ್ಯವಿದೆ. ಬಂಧುಗಳೇ, ಕೊನೆಯದಾಗಿ ನಾನು ಹೇಳೋದು ಇಷ್ಟೇ, ಕರ್ನಾಟಕದಲ್ಲೂ ಕೂಡ ಬಂಗ್ಲಾ ನುಸುಳುಕೋರರು 5 ಲಕ್ಷ ಜನ ಕರ್ನಾಟಕದಲ್ಲಿ ಇದ್ದಾರೆ ಅಂತನ್ನುವಂಥದ್ದು ಗೊತ್ತಾಗಿದೆ, ವರದಿ ಇದೆ. ಬಿಜೆಪಿ ಆಡಳಿತದಲ್ಲಿರುವಂತ MLA, ಎಂಪಿಗಳ ಅವರ ಕ್ಷೇತ್ರದಲ್ಲೇ ಇದ್ದಾರೆ. ನಾನು ಎಂಪಿಗಳಿಗೆ, ಬಿಜೆಪಿ MP MLAಗಳಿಗೆ ಏನು ಕತ್ತೆ ಕಾಯ್ತಾ ಇದ್ದೀರಾ? ನಿಮಗ್ ಕಾಣಿಸ್ತಾ ಇಲ್ವಾ ನುಸುಳುಕೋರರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ವಾ? ಅವರು ವೋಟ್ ಬ್ಯಾಂಕ್ ಬೇಕಂತ ಹೇಳಿ ಸುಮ್ಮನೆ ಇದ್ದೀರಾ? ಯಾರು ವೋಟ್ ಬ್ಯಾಂಕ್? ರಾಕ್ಷಸರದು, ದೇಶದ್ರೋಹಿಗಳು, ವಿಷಕಾರಿ ಹಾವುಗಳನ್ನ ಸಾಕ್ತಾ ಇದ್ದೀರಿ. ಇದಕ್ಕೂ ನಾವು ಹೋರಾಟ ಮಾಡ್ಬೇಕಾ? ನೀವು MLA ನಿಮ್ಗೆ ಗೆಲ್ಸಿದ್ದು ಯಾತಕ್ಕೆ? ಲೂಟಿ ಮಾಡಕ?
ಹಿಂದೂಗಳನ್ನ ಇವತ್ತು ಇದೇ ರೀತಿ ನಾಯಿಗಳ ತರ ಬಾಲ ಆರ್ಸ್ಕೊಂಡಿರಕ? ಸೊ ಕರ್ನಾಟಕದ ನಾಲ್ಕು ಎಂಪಿ ಕ್ಷೇತ್ರ, ಕರ್ನಾಟಕದಂತೆ ಬೆಂಗಳೂರಿನ ನಾಲ್ಕು ಎಂಪಿ ಕ್ಷೇತ್ರದಲ್ಲಿ ಇವತ್ತು ಪಶ್ಚಿಮ ಬಂಗಾಲ್ ಮತ್ತು ಬಾಂಗ್ಲಾದೇಶದಿಂದ ಮುಸ್ಲಿಮರು ಇದ್ದಾರೆ. ಅವರನ್ನ ನೀವು ಮುಂದೆ ನಿಂತ್ಕೊಂಡು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸೊ ಇದು ಮುಂದಿನ ದಿನದಲ್ಲಿ ಬಹಳ ಗಂಭೀರವಾಗಿ ನಾವೇ ಸಾಯೋದು, ನಾವೇ ಅತ್ಯಾಚಾರಕ್ಕೊಳಗಾಗೋದು, ಇದು ಇನ್ನು ಮುಂದೆ ನಡೆಯುವುದಿಲ್ಲ. ನಿಮ್ಮ ಮನೆ ಮುಂದೆ ಬಂದು ಕೂತ್ಕೊಳ್ಳೋರು ಯಾಕೆ? ನಿಮಗೆ ಓಟ್ ಹಾಕಿದ್ದೀವಿ. ನಿಮ್ಮ ಕಚೇರಿ ಮುಂದೆ ಬಂದು ಕೂತ್ಕೊಳ್ಳೋರು ಯಾಕೆ? ನಿಮ್ಮನ್ನು ಗೆಲ್ಲಿಸಿದ್ದೀವಿ. ನಿಮ್ಮನ್ನು ಗೆಲ್ಲಿಸಿದ ಹಿನ್ನೆಲೆಯಲ್ಲಿ ನಿಮಗೆ ನೆನಪು ಮಾಡ್ಕೊಳ್ಳೋ ಕೊಡಕ್ಕೆ, ನಿಮಗೆ ಎಚ್ಚರಿಕೆ ಕೊಡಕ್ಕೆ, ನಿಮಗೆ ಜ್ಞಾನ ಕೊಡಕ್ಕೆ ನಾವು ಬಂದಿದ್ದೀವಿ ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳಿ, ನಾವು ಯಾರೋ ವಿರೋಧ ಅಲ್ಲ, ಬಿಜೆಪಿಗೆ ಓಟ್ ಹಾಕೋರು, ಬಿಜೆಪಿನೇ ಗೆಲ್ಸೋರು, ಬಿಜೆಪಿ ವಿರುದ್ಧನೇ ಆಕ್ರೋಶ ವ್ಯಕ್ತಪಡಿಸೋರು ಅಂತನ್ನುವಂಥದ್ದು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಜೈ ಶ್ರೀರಾಮ್.